ಮುಖ್ಯವಾಗಿ ಒನ್ ಟು ಟೆಂತ್ ನಂದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಎಲ್ಲನೂ ನಮ್ಮೂರಲ್ಲಿ ಹಳ್ಳಿಯಲ್ಲೇ ಕಂಪ್ಲೀಟ್ ಆಗಿರೋದು, ಕನ್ನಡ ಮೀಡಿಯಮಲ್ಲಿ. ಆದ ನಂತರ ಪಿ ಯು ಸಿ ನಾನು ಜಮಖಂಡಿಯಲ್ಲಿ ಸೈನ್ಸ್ ಕಂಪ್ಲೀಟ್ ಮಾಡ್ತೀನಿ. ಅದಾದ ನಂತರ ಸಿ ಟಿಯಲ್ಲಿ ಒಳ್ಳೆ ರ್ಯಾಂಕ್ ತೊಗೊಂಡು M S Ramaiah Institute of Technology ಬೆಂಗಳೂರಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗನ್ನು ನಾಲ್ಕು ವರ್ಷ ಮಾಡ್ತೇನೆ. ಸೊ ಇರಲಿಲ್ಲ, ಇದೇ ಇಂಜಿನಿಯರಿಂಗ್ ಮಾಡೋದೇನು ಸಾಧನೆ ಇಲ್ಲ, ಭಾಳ ಜನ ಇಂಜಿನಿಯರ್ಸ್ ಇದ್ದಾರೆ ಇಲ್ಲಿ. ಸೊ ಇದಾದ ನಂತರ ಈ ಇಂಜಿನಿಯರಿಂಗ್ ಕಂಪ್ಲೀಟ್ ಆದಮೇಲೆ ಯಾಕೆ ಭಾಳ ಸರಿ ಹೇಳಿದ್ರು ನನಗೆ, ರಾಮಯ್ಯ ಕಾಲೇಜಲ್ಲಿ ಓದಿ ಯಾಕೆ ಈ ಡಿಪಾರ್ಟ್ಮೆಂಟಿಗೆ ಬಂದು ಅಥವಾ ಯಾಕೆ ಸಬ್ ಇನ್ಸ್ಪೆಕ್ಟರ್ ಆದಿ ಅನ್ನೋದನ್ನೇ ಸಮ ಸಹಜವಾಗಿ ಎಲ್ಲರಿಗೂ ಕ್ವಶನ್. ನಾನು ಎರಡು ಸಾವಿರದ ಹದಿನೇಳಲ್ಲಿ ಫಸ್ಟ್ ಟೈಮ್ ಇಂಟರ್ವ್ಯೂ ಹೋದಾಗೂ, ಇಂಟರ್ವ್ಯೂ ಫೈನಲ್ದಾಗೂ ನನಗೆ ಇದೇ ಕ್ವಶನ್ ಕೇಳಿದ್ರು. ಏನಂದರೆ, ಇಂಜಿನಿಯರಿಂಗನ್ನು ಕಂಪ್ಲೀಟ್ ಮಾಡಿದ್ಯಾ, ಅದು ಒಂದು ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಷ್ಟೊಂದೆಲ್ಲ ಕ್ಯಾಂಪಸ್ ಬರುತ್ತೆ, ಆ ಕ್ಯಾಂಪಸ್ ಎಲ್ಲ ಬಿಟ್ಟು ಯಾಕೆ ಸಬ್ ಇನ್ಸ್ಪೆಕ್ಟರ್ ಆದಿ ಅಂತ. ಅದಕ್ಕೆ ಮುಖ್ಯ ಕಾರಣ ನಮ್ಮಪ್ಪ. ನಮ್ಮಪ್ಪಂದು ಒಂದೇ ಆಸೆ, ಅವ್ರಿಗೆ ಒಂದೇ ಏನು ಆಸೆ ಇತ್ತು ಅಂದರೆ ಸಬ್ ಇನ್ಸ್ಪೆಕ್ಟರ್ ಆಗಬೇಕು. ಮುಂಚೆ ಎಲ್ಲ ಅವರು ಹೆಂಗಂದ್ರೆ ಇಂಜಿನಿಯರಿಂಗ್ ಯಾವ್ದಾರು ಜಾಬ್ ಇದ್ರೆ ಮಾಡು ಅಂತೇಳಿ. ಯಾವಾಗ ನಮ್ಮೂರಲ್ಲಿ ಒಬ್ರು ಸಬ್ ಇನ್ಸ್ಪೆಕ್ಟರ್ ಆಗ್ತಾರೆ, ಅದಾದ್ಮೇಲೆ ನಿನ್ನ ಪರ್ಸ್ನಾಲಿಟಿಗೆ ಆ ಪೋಸ್ಟ್ ಭಾರಿ ಸೂಟ್ ಆಗುತ್ತೆ, ಯು ಪಿ ಎಸ್ ಸಿ ಓದ್ತಿದ್ರೆ ಮೊದಲು ಯು ಪಿ ಎಸ್ ಸಿ ಓದು ಅಂದರು. ಪಿ ಎಸ್ ಐ ಕಾಲ್ಪನ್ ಆಗೋದಕ್ಕೆ ನೀವು ಪಿ ಎಸ್ ಐ ಆದರೂ ಪಿ ಎಸ್ ಐ ಮಾಡು ಅಂತೇಳಿ. ಸೊ ನಮ್ಮ ಅಪ್ಪನ ಕನಸು ಈಡೇರಿಸ್ಬೇಕು ಅನ್ನೋದು ಒಂದೇ ಆಸೆದಿಂದ ನಾನು ಈ ಇಲಾಖೆಗೆ ಬಂದಿದ್ದು. ಸೊ ಅದಾದಮೇಲೆ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಒಂದೆಲ್ಲೋ ಕೋಚಿಂಗ್ ಇನ್ಸ್ಟಿಟ್ಯೂಟಲ್ಲಿ ಕೋಚಿಂಗ್ ಮಾಡಿಕೊಂಡು ಎರಡು ಸಾವಿರದ ಹದಿನೇಳರಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ. ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿ ಎಂಟು ತಿಂಗಳಿಗೆ ನನ್ನ ಫಸ್ಟ್ ಇಂಟರ್ವ್ಯೂ ಬರುತ್ತೆ. ಆ ಫಸ್ಟ್ ಇಂಟರ್ವ್ಯೂಯಲ್ಲಿ ಒನ್ ಇಷ್ಟು ಟೂ ಅಲ್ಲಿ ಸೆಲೆಕ್ಷನ್ ಆದಾಗ ಅಲ್ಲಿ ಒನ್ ಇಷ್ಟು ಟೂ ಇಂದ ಮತ್ತೆ ಹೊರಗಡೆ ಬರ್ತೀವಿ, ಫೇಲ್ ಆಗುತ್ತೆ. ಸೊ ಫಿಸಿಕಲ್ ಕಂಪ್ಲೀಟ್ ಮಾಡ್ತೀವಿ, ಎಕ್ಸಾಮ್ ಬರೀತೀವಿ, ಆಮೇಲೆ ಇಂಟರ್ವ್ಯೂಗೆ ಹೋಗ್ತೀವಿ. ಅಲ್ಲಿಂದ ಮತ್ತೆ ಫೇಲ್ ಆಗಿ ಹೊರಗಡೆ ಬಂದಾಗ ಆ ಟೈಮಲ್ಲಿ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ, ಇನ್ನು ಇನಿಷಿಯಲ್ ಸ್ಟೇಜಲ್ಲಿ ಹೋಗಿರ್ತೀವಿ, ಓ ಕಾಂಪಿಟೇಷನ್ ಎಂಟು ತಿಂಗಳಲ್ಲೇ ಈಗೆಲ್ಲ ಕಾಂಪಿಟೇಷನ್ ಬ್ರೇಕ್ ಮಾಡಿ ಸೆಲೆಕ್ಷನ್ ಆಗಿರ್ತೀವಿ. ಲಾಸ್ಟ್ ಒನ್ ಇಷ್ಟು ಟೂ ಅಂದರೆ ಟಾಪ್ ಫೋರ್ ಹಂಡ್ರೆಡಲ್ಲಿ ಇದ್ದಾಗ ಫೇಲ್ ಆಗಿ ಮತ್ತೆ ಸೇಮ್ ಏರಿಯಾಗೆ ಬಂದು ಪ್ರಿಪ್ರೇಷನ್ ಮಾಡಬೇಕಾದ್ರೆ ಆ ಫೇನು ಭಾಳ ಕಷ್ಟ ಇರುತ್ತೆ. ಸೊ ಇವಾಗೂ ನಿಮಗೆ ಸಾಕಷ್ಟು ಸರಿ ಫೇಲ್ ಆಗಿರ್ತೀರಿ, ಅವಾಗ ಏನಾಗುತ್ತೆ, ಸೋತ್ ಬಿಡ್ತೀವಿ ನಾವು, ಕುಗ್ತೀವಿ. ಅವಾಗ ನಮ್ಮಪ್ಪ ಹೇಳಿದ ಒಂದೇ ಮಾತು, ನೀನು ಎಕ್ಸಾಮ್ ಫೇಲ್ ಆಗಿ ಲೈಫ್ ಒಳಗೆ ಫೇಲ್ ಆಗಿಲ್ಲ, ನೀ ಅಕಸ್ಮಾತ್ ಏನೂ ಮಾಡಲಿಲ್ಲ ಅಂದ್ರೂ ನಿಂಗೆ ಒಂದು ಐವತ್ತು ಆಕಳ ಮಾಡಿಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ರು ನಾವು. ಸೊ ಸಿಂಪಲ್, ಒಂದು ಯಾರೋ ಒಬ್ಬ ಸಪೋರ್ಟಿವ್ ಪರ್ಸನ್ ಒಬ್ರು ಇದ್ರು ಅಂದ್ರೆ ಅವ್ರು ಹೇಳಿದ ಒಂದೇ ಮಾತು, ಏನೂ ಆಗ್ಲಿಲ್ಲ ಅಂದ್ರೂ ನಿನ್ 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 ಜೀವನ ನಡ್ಸಕ್ ನಿನ್ಗೆ ಏನೋ ಒಂದೈತಿ. ಸೊ ನಿಮಗೂ ಎಲ್ಲಾನು ಹಂಗೆ, ಎಲ್ಲೋ ಫೇಲ್ ಆಗ್ಲಿ, ಎಷ್ಟೋ ಎಫರ್ಟ್ ಹಾಕ್ಲಿ, ನೀವು ಅಕಸ್ಮಾತ್ ಏನಾದರೂ ಸೆಲೆಕ್ಷನ್ ಆಗ್ಲಿಲ್ಲ ಅಂದ್ರೂ ಲೈಫ್ ಭಾಳ ದೊಡ್ಡದಿದೆ, ಭಾಳ ಅಪಾರ್ಚುನಿಟೀಸ್ ಇದಾವೆ. ಸೊ ಅದನ್ನ ಕ್ರ್ಯಾಕ್ ಮಾಡಕ್ಕೆ ನಿಮಗೆ ಸಾಕಷ್ಟು ಅವಕಾಶಗಳಿದಾವೆ. ಸೊ ನೀವು ಅದನ್ನ ತಲೆಯಾಗಿ ಇಟ್ಕೊಳ್ರಿ, ಯಾವುದೇ ಇದ್ರೂ ಈಗ ಪ್ರಾಮಾಣಿಕವಾಗಿ ಎಫರ್ಟ್ ಹಾಕಬೇಕು. ಇದೆಲ್ಲಾನು ಬಿಟ್ಟು ಮೇನ್ ಫೋಕಸ್ ಆಗಿ ನಾವು ಪ್ರಿಪ್ರೇಷನ್ಗಂತ ಬಂದಾಗ ಯಾಕಷ್ಟು ಶಾರ್ಟ್ ಟೈಮಲ್ಲಿ ನಾವು ಸೆಲೆ ಇದನ್ನು ಕ್ರ್ಯಾಕ್ ಮಾಡಿದ್ದೀವಿ ಅಂದರೆ, ಫಸ್ಟ್ ಇಲ್ಲಿರೋರು ಯಾರು ನಾವು ನಿಮ್ಮ ಗೈಡ್ ಅಲ್ಲ. ನಿಮ್ಗೆ ಏನೇ ಗೈಡ್ ಇದ್ರೂ ಕೂಡ ನಿಮ್ಮ ಕ್ವಶನ್ ಪೇಪರ್ಸ್, ನೀವು ಕ್ವಶನ್ ಪೇಪರ್ ಪ್ರಿಪೇರ್ ಆಗುವಾಗ ಗೊತ್ತಾಗುತ್ತೆ ಕ್ವಶನ್ಸ್ ಹೆಂಗೆ ಬರ್ತಿದಾವೆ ಅಂತೇಳಿ. ನೀವು ಇವತ್ತು ಸ್ಟಾರ್ಟ್ ಮಾಡಿರಂದ್ರೂ ಒಂದು ಕೆಲಸ ಮಾಡ್ರಿ, ನಿಮ್ದು ಏನು ಸಿಲೆಬಸ್ ಇದೆ, ಕೆ ಎಸ್ ಪಿ ಇರಲಿ ಅಥವಾ ಕೆ ಪಿ ಎಸ್ ಸಿ ಇರಲಿ ಅಥವಾ ಯು ಪಿ ಎಸ್ ಸಿ ಇರಲಿ, ಯಾವುದೇ ಪ್ರಿಪ್ರೇಷನ್ ಇರಲಿ, ನಿಮ್ಮ ಓವರ್ ಆಲ್ ಸಿಲೆಬಸ್ ಕಾಪಿಯನ್ನು ಮುಂದಿಟ್ಕೊಳ್ರಿ. ಒಂದು ಹತ್ತರಿಂದ ಹದಿನೈದು ವರ್ಷದ್ದು ಏನು ಕ್ವಶನ್ ಪೇಪರ್ಸ್ ಇದಾವೆ ಆ ಕ್ವಶನ್ ಪೇಪರ್ಸನ್ನು ಇಟ್ಕೊಳ್ರಿ. ಕ್ವಶನ್ ಪೇಪರನ್ನು ಫಸ್ಟ್ ಒಂದು ಟೈಮ್ ರೀಡ್ ಮಾಡ್ರಿ. ಯಾವಾಗ ನಿಮ್ಗೆ ಎಲ್ಲೂ ಯಾವ ಆನ್ಸರು ಗೊತ್ತಾಗಲ್ಲ. ಒಂದು ನೂರು ಕ್ವಶನ್ ಇದ್ದು ಅಂದ್ರೆ ಒಂದು ಹತ್ತು ಕ್ವಶನ್ ಗೊತ್ತಾಗ್ಬೋದು, ಒಂದು ತೊಂಬತ್ತು ಕ್ವಶನ್ ಗೊತ್ತಾಗದೇ ಇರ್ಬೋದು. ಅವಾಗ ಒಂದು ಟೈಮ್ ನಿಮ್ಗೆ ಕಂಪ್ಲೀಟ್ ಸಿಲೆಬಸ್ ನೋಡಿರ್ತೀರಲ್ಲ, ಸಿಲೆಬಸ್ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರಿ, ಸಿಲೆಬಸ್ ಎಲ್ಲನೂ ಕಂಪ್ಲೀಟಾಗಿ ಓದ್ಕೊಂಡ್ಬಿಟ್ರಿ, ಒನ್ ಟೈಮ್ ಫಾಸ್ಟ್ ರೀಡಿಂಗಲ್ಲಿ ಓದ್ಕೊಂಡ್ಬಿಟ್ರಿ ಅಂದರೆ ನಿಮಗೆ ನೆಕ್ಸ್ಟ್ ಕ್ವಶನ್ ಪೇಪರ್ ನೋಡಿದಾಗ ಸೊ ಈ ಸಿಲೆಬಸ್ಸಿಂದ ಈ ಈ ಕ್ವಶನ್ ಬಂದಿತ್ತು, ಈ ಕ್ವಶನ್ ಪೇಪರಲ್ಲಿ ಇದಿದೆ, ಸೊ ನಿಮ್ಗೆ ಓದುವಾಗ ಅದು ಫ್ಲ್ಯಾಶ್ ಆಗ್ತಾ ಹೋಗುತ್ತೆ. ಸೊ ಓವರ್ ಆಲ್ ಇದಾದ ನಂತರ ಏನಾಗುತ್ತೆ, ಯಾವಾಗಲೂ ಒಂದು ಪಾಯಿಂಟ್, ಒಂದು ಪೀಕ್ ಪಾಯಿಂಟ್ ಅಂತ ಇರುತ್ತೆ. ಓದಿರ್ತೀವಿ ನಾವು ಎಲ್ಲನೂ ಕಂಪ್ಲೀಟ್ ಸಿಲೆಬಸ್ ಓದಿರ್ತೀವಿ, ಕ್ವಶನ್ ಪೇಪರ್ ಸಾಲ್ವ್ ಮಾಡಿರ್ತೀವಿ, ಆದರೂ ನಮ್ಮ ಮಾರ್ಕ್ಸ್ ಎಲ್ಲನೂ ಎಲ್ಲಿ ಬರ್ತಿರ್ತೈತಿ, ಎಪ್ಪತ್ತು ಎಪ್ಪತ್ತೈದು, ಕಟಾಪಿಗೆ ಇನ್ನೊಂದು ಐದಾರು ಮಾರ್ಕ್ಸ್ ಡಿಫ್ರೆನ್ಸ್ ಇರುತ್ತೆ. ಈಗೆಲ್ಲ ಮ್ಯಾಕ್ಸಿಮಮ್ ಫ್ರೆಷರ್ಸ್ ಇದ್ದೀರಾ? ಎಷ್ಟು ಜನ ಈಗ ಓದಕ್ಕೆ ಬಂದಿದ್ದೀರಿ? ಅದರಲ್ಲಿ ಒಂದು ವರ್ಷ ಎರಡು ವರ್ಷ ಕಳೆದವ್ರು ಎಷ್ಟು ಜನ ಇದ್ದೀರಿ? ಓಕೆ, ಸೊ ಇವಾಗ ಏನಾಗುತ್ತೆ, ಒಂದು ಟೈಮಲ್ಲಿ ಒಂದು ವರ್ಷ ಎರಡು ವರ್ಷ ಓದಿದಾದ್ಮೇಲೆ ಇನ್ನೇನು ಓದಬೇಕಪ್ಪ ಅನ್ನೋದೊಂದು ಪ್ರಶ್ನೆ ಹುಟ್ಟುತ್ತೆ. ಹುಟ್ಟುತ್ತೆ ಇಲ್ಲ? ಯಾರಿಗೂ ಹುಟ್ಟಿದೆ ಇಲ್ಲ? ಏನು ಓದ್ಬೇಕು, ಇನ್ನೆಲ್ಲನೂ ಓದಿನಿ, ಆದ್ರೂ ಯಾಕೆ ಸೆಲೆಕ್ಷನ್ ಆಗ್ತಿಲ್ಲ ನಾನು ಅಂತೇಳಿ. ನಾವು ಏನು ತಪ್ಪು ಮಾಡ್ತಾ ಇದೀವಿ ಅಂದ್ರೆ, ಯಾವುದೇ ಕ್ವಶನ್ ಪೇಪರ್ ಬರಲಿ, ನೀವು ಎವ್ರಿ ವೀಕ್ ಹೋಗಿ ವೀಕ್ಲಿ ಟೆಸ್ಟ್ ಬರೀತೀರಿ, ಅಥವಾ ಯಾವುದೋ ಹಳೆ ಕ್ವಶನ್ ಪೇಪರ್ ನೋಡ್ತೀರಿ, ಅಥವಾ ಯಾವುದೋ ವೆಬ್ಸೈಟಿಂದ ಕ್ವಶನ್ ಪೇಪರನ್ನು ನಾವು ನೋಡ್ತೀವಿ, ಅದರಲ್ಲಿ ಇರುವಂಥ ಕ್ವಶನ್ಸ್ ನಾನು ಓದಿದ ಸಿಲೆಬಸ್ಸಲ್ಲಿ ಇಲ್ಲ, ಯಾಕೆ ನಾನು ಓದಿದ ಬುಕ್ಕಲ್ಲಿ ಇಲ್ಲ. ಸೊ ಏನು ಮಾಡ್ಬೇಕು ಅದಕ್ಕೆ? ಮತ್ತೊಂದು ಬುಕ್ ಓದ್ತೀರಾ? ಓದಕ್ಕಾಗತ್ತಾ? ಈಗ ಇರೋದೊಂದು ಬುಕ್ಕನ್ನು ಓದ್ಬೇಕಾದ್ರೆ ಎಷ್ಟೋ ಕಷ್ಟ ಆಗುತ್ತೆ. ಸೊ ನಾನೇನು ಹೇಳ್ತೀನಿ, ನಿಮ್ಮದೊಂದು ಯಾವುದೋ ಒಂದು ಸ್ಟ್ಯಾಂಡರ್ಡ್ ಬೇಸಿಕ್ ಬುಕ್ ಯಾವುದೋ ಇನ್ಸ್ಟಿಟ್ಯೂಟ್ ಹೇಳಿ, ಅಥವಾ ಯಾವುದೋ ಸೀನಿಯರ್ಸ್ ಹೇಳಿ, ಅಥವಾ ಯಾರೋ ಪೊಲೀಸ್ ಆಫೀಸರ್ಸ್ ಹೇಳಿ, ಆ ಬುಕ್ಕನ್ನು ಒಂದು ಸ್ಟ್ಯಾಂಡರ್ಡ್ ಬುಕ್ ನಿಮ್ಮ ಬೇಸಿಕ್ ಆಗಿ ಇಟ್ಕೊಳ್ರಿ. ಅದ್ರ ಜೊತೆಗೆ ಎಡಿಷ್ನಲ್ ಆಗಿ ನೀವು ಏನೇ ಹೊಸ ಕಂಟೆಂಟನ್ನು ನಿಮ್ಗೆ ಯಾವುದೋ ಒಂದು ವೆಬ್ಸೈಟಿಂದ ಕ್ವಶನ್ ಪೇಪರ್ ನೋಡುವಾಗ ಯಾವುದೋ ಕಾನ್ಸ್ಟಿಟ್ಯೂಷನ್ನಿಂದ ಯಾವುದೋ ಒಂದು ಕ್ವಶನ್ ಹೊಸ ಗೊತ್ತಾಯಿತು ಅಂದರೆ ಅದನ್ನು ನಿಮ್ಮ ಏನು ಬುಕ್ಸ್ ಇದೆ ಅಥವಾ ನಿಮ್ದು ಏನು ಬೇಸಿಕ್ ಸೋರ್ಸ್ ಇದೆ ಅದಕ್ಕೆ ಅಡಪ್ಟ್ ಮಾಡ್ತಾ ಅಡಪ್ಟ್ ಮಾಡ್ತಾ ಹೋಗ್ರಿ. ಸೊ ಫೈನಲಿ ಏನಾಗುತ್ತೆ ಅಂದರೆ ನಿಮ್ಗೊಂದು ಅಲ್ಟಿಮೇಟ್ ಆಗಿರುವಂಥ ಒಂದು ಸೋರ್ಸ್ ಸಿಗುತ್ತೆ. ಆ ಅಲ್ಟಿಮೇಟ್ ಆಗಿರುವಂಥ ಸೋರ್ಸ್ ಎಷ್ಟು ಹೆಂಗಿರುತ್ತೆ ಅಂದರೆ ನೀವು ಯಾವುದೇ ಎಕ್ಸಾಮ್ ಬರೀರಿ ಆರಾಮಾಗಿ ಕ್ಲಿಯರ್ ಮಾಡ್ಬೋದು. ಡೆನ್ಸಿಟಿ ಆಫ್ the competition ಎಲ್ಲಿದೆ ಅಂದರೆ ಎಲ್ಲ ಬಾಟಮಲ್ಲಿದೆ, ಟಾಪಲ್ಲಿ ಯಾವುದೂ ಇರಲ್ಲ. ಒನ್ ಟು ಟೆನ್ ರ್ಯಾಂಕಲ್ಲಿ ನೋಡ್ರಿ ನಿಮಗೆ ಏನಂದರೆ ಮಾರ್ಕ್ಸ್ ಡಿಫ್ರೆನ್ಸ್ ಒಂದು ಹತ್ತರಿಂದ ಹದಿನೈದು ಮಾರ್ಕ್ಸ್ ಇರುತ್ತೆ. ಬಟ್ ಅದೇ ಬಾಟಮಲ್ಲಿರುವಂಥ ರ್ಯಾಂಕ್ಸಲ್ಲಿ ನೋಡಿದಾಗ ಅಥವಾ ಹೊರಗಡೆ ಎಕ್ಸಿಟ್ ಆಗಿರೋ ರ್ಯಾಂಕ್ಸ್ ನೋಡಿದಾಗ ಎಲ್ಲರೂ ಕ್ಲೋಸ್ ಕಾಂಪಿಟೇಷನಲ್ಲಿ ಇರ್ತೀವಿ. ಅವರಿಗೆ ನಮಗೆ ಭಾಳ ಡಿಫ್ರೆನ್ಸ್ ಇರಲ್ಲ, ಒಂದು ಎರಡು ಮೂರು ಮಾರ್ಕ್ಸ್ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ, ಅಥವಾ ಎರಡು ಮೂರು ಕ್ವಶನ್ಸ್ ಅಷ್ಟೇ ಡಿಫ್ರೆನ್ಸ್ ಇರ್ತವೆ. ಆ ಎರಡು ಮೂರು ಕ್ವಶನ್ಸ್ ಆ ಎರಡು ಮೂರು ಕ್ವಶನ್ಸ್ ಎಲ್ಲಿ ಹೋಗ್ತಿದೆ ನಂದು ಅನ್ನೋದನ್ನ ನೀವು ಅನಲೈಸ್ ಮಾಡಿದ್ರಿ ಅಂದ್ರೆ ನೀವು ಈ ಕಾಂಪಿಟೇಟಿವ್ ಇಂದ ಸಕ್ಸಸ್ ಆದಂಗೆ. ಇದಾದ್ಮೇಲೂ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಇಲ್ಲಿ ಬಂದಿರೋರಿಗೆಲ್ಲನೂ ಆ ಕೆಪಾಸಿಟಿ ಐತೆ ಅನ್ನೋ ಕಾರಣಕ್ಕೆ ಈ ಎಕ್ಸಾಂಪಲ್ ಹೇಳ್ತೀನಿ.
ನಾನು ಮುಂಚೆ ಇದೊಂದ್ಸರಿ ಏನು ಫೇಲ್ ಆದ್ಮೇಲೆ ಆಗಲ್ಲ ಅಂದಾಗ ಒಂದು ನಮ್ಮಪ್ಪ ಎಕ್ಸಾಂಪಲ್ ಕೊಟ್ಟರು. ಏನಂದ್ರೆ, ಒಂದು ಯಾವುದೋ ಒಂದು ಪುಟ್ಟ ಆನೆ ಇತ್ತಂತೆ. ಆ ಆನೆಗೆ ಅವಾಗ ಚಿಕ್ಕದಿದ್ದಾಗ ಕರ್ಕೊಂಬರ್ತಾರೆ, ಅದಕ್ಕೊಂದು ಚೈನ್ ಹಾಕಿ ಕಟ್ತಾರೆ. ಚೈನ್ ಹಾಕಿ ಕಟ್ಟಿದಾಗ ಅದು ಆ ಚೈನನ್ನು ಬಿಡಿಸ್ಕೊಳಕ್ ಭಾಳ ಪ್ರಯತ್ನ ಪಡುತ್ತೆ, ತುಂಬಾ ಸರಿ ಪ್ರಯತ್ನ ಪಡುತ್ತೆ. ಅದು ಚೈನ್ ಕಟ್ ಬಿಡ್ಸೋಕ್ಕಾಗಲ್ಲ, ಬಿಡ್ಸೋಕ್ಕಾಗಲ್ಲ ಅದನ್ನ. ಒಂದಿನ ಟ್ರೈ ಮಾಡುತ್ತೆ, ಎರಡು ದಿನ ಟ್ರೈ ಮಾಡುತ್ತೆ, ಮೂರು ದಿನ ಟ್ರೈ ಮಾಡುತ್ತೆ, ಒಂದು ತಿಂಗಳು ಟ್ರೈ ಮಾಡುತ್ತೆ. ಅದಕ್ಕೆ ಆ ಚೈನಿಂದ ಬಿಡಿಸ್ಕೊಳಕ್ಕಾಗಲ್ಲ. ಆದ್ರೆ ಅದು ಬೆಳೀತಾ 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 ದೊಡ್ಡದಾಗುತ್ತೆ, ಭಾಳ ದೊಡ್ಡದಾಗುತ್ತೆ. ಅವಾಗ ಆ ಚೈನನ್ನು ಸುಮ್ಮನೆ ಕಟ್ಟಿ ಸುಮ್ಮನೆ ಒಗೆದು ಬಿಟ್ಟರು ಅದು ಎಲ್ಲಿ ಹೋಗಂಗಿಲ್ಲ. ಯಾಕೆ ಹೋಗಲ್ಲ? ಅದ್ರ ಮೈಂಡ್ ಸೆಟ್ ಅದಕ್ಕೆ ಫಿಕ್ಸ್ ಆಗಿರುತ್ತೆ, ಚಿಕ್ಕೋದಿದ್ದಾಗಿಂದನೇ ಫಿಕ್ಸ್ ಆಗಿರುತ್ತೆ. ಅದು ಏನಂತೆ ಅಂದ್ರೆ, ನಾನು ಇದನ್ನ ಬ್ರೇಕ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಈ ಚೈನನ್ನು ಬ್ರೇಕ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಬಟ್ ಹೊರಗಡೆ ನಿಂತವ್ರಿಗೆ ಏನೈತಿ, ಆ ಆನೆಗೆ ಏನು ದೊಡ್ಡ ಮಹಾ ಅದು ಅನ್ಸುತ್ತೆ ಇಲ್ಲ? ಹಂಗೆ ನಿಮ್ಮ ಅಷ್ಟರಿಗೂ ನಿಮ್ಮ ಕೆಪಾಸಿಟಿ ನಮಗೆ ಗೊತ್ತಾಗ್ತಿದೆ. ಯಾಕಂದ್ರೆ ನೀವು ಇಲ್ಲೆಲ್ಲರೂ ಎಷ್ಟೋ ಸಾವಿರಾರು ಜನ ಹೊರಗಡೆ ಇದ್ದಾರೆ, ಅವರೆಲ್ಲರನ್ನೂ ಬಿಟ್ಟು ನೀವು ಇಂಟ್ರೆಸ್ಟಿಂದ ಇಲ್ಲಿ ಬಂದಿದ್ದೀರಂದ್ರೆ ನಿಮ್ಗೆ ಎಲ್ಲರಿಗೂ ಆ ಕೆಲಿಬರ್ ಇದೆ. ಬಟ್ ಏನೋ ಎಲ್ಲೋ ನಿಮ್ಮ ಮೈಂಡ್ ಸೆಟ್ಟು ನನಗೆ ಆಗಲ್ಲ, ಈ ಕಾಂಪಿಟೇಷನ್ ಬ್ರೇಕ್ ಮಾಡೋಕ್ಕಾಗಲ್ಲ ಅನ್ನುವಂಥ ಮನಸ್ಥಿತಿ ಇದೆ. ಸೊ ಆ ಮನಸ್ಥಿತಿಯಿಂದ ಹೊರಗಡೆ ಬಂದ್ರೆ ಅಂದ್ರೆ ನಿಮ್ಗೇನು ಆಗ್ಬೇಕು ಅನ್ನೋ ಆಸೆ ಇದೆ, ಪೊಲೀಸ್ ಕಾನ್ಸ್ಟೇಬಲ್ ಇರಲಿ, ಪಿ ಎಸ್ ಐ ಇರಲಿ, ಡಿ ವೈ ಎಸ್ ಪಿ ಇರಲಿ, ಅಥವಾ I P S officers ಇರಲಿ, ಏನೇ ಮಾಡ್ಬೇಕಂತ ಅನ್ಕೊಂಡ್ರು ಮಾಡುವಂಥ ಕೆಪಾಸಿಟಿ ನಿಮ್ಮ ಅಷ್ಟರಲ್ಲೂ ಇದೆ. ಇದಾದ್ಮೇಲೆ ಒಂದು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಒಂದೊಂದು ಅಟೋಮಿಕ್ ಅಟೋಮಿಕ್ ಹ್ಯಾಬಿಟ್ ಅಂತ ಒಂದು ಬುಕ್ ಇದೆ. ಸೊ ಅದರಲ್ಲಿ ಹೇಳೋದು ಒಂದೇ, ಅವರು ಒಂದೊಂದು ಸ್ಮಾಲ್ ಸಣ್ಣ ಸಣ್ಣ ಹ್ಯಾಬಿಟ್ಗೂ ಕೂಡ ನಮ್ಮ ಲೈಫಲ್ಲಿ ಭಾಳ ದೊಡ್ಡ ಚೇಂಜಸ್ ಅನ್ನ ತರ್ತಾವು ಅಂತ. ಏನ್ ಮಾಡಬೇಕು ಸಿಸ್ಟಮೆಟಿಕ್ ಆಗಿ ನಮ್ದು ಏನೊಂದು ಪ್ರೊಸೆಸ್ ಇದೆ. ನಾನು ಓದುವಾಗ, ಇವನ್ ನಾನು ಓದುವಾಗ ನಾವು ಆಫೀಸರ್ ಆಗ್ತಾ ಇದ್ದೀವಿ, ಆಗ್ತೀವಿ, ಆದಾಗ ಹೆಂಗ್ ಬಿಹೇವ್ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇಟ್ಟುಕೊಂಡು ಪ್ರಿಪೇರ್ ಆಗಕ್ಕೆ ಹೋಗ್ತಿದ್ವಿ. ಎಲ್ಲೋ ನೀವು ಲೈಬ್ರರಿ ಹೋಗ್ತೀರಿ, ಯಾವುದೋ ನೈಟ್ ಪ್ಯಾಂಟ್ ಹಾಕೊಂಡು, ಟಿ ಶರ್ಟ್ ಹಾಕೊಂಡು, ಕ್ಯಾಪ್ ಹಾಕೊಂಡು, ಏನೋ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ಆ ಡಿಸಿಪ್ಲಿನು ಅಟೆನ್ಷನು ಕ್ರಿಯೇಟ್ ಆಗಲ್ಲ. ನೀವು ನಾವು ಆಫೀಸರ್ ಆಗಿ ಹೋಗ್ತಿದ್ವಿ ಅಂದ್ರೆ ಆಫೀಸರ್ ಹೆಂಗಿರ್ತಾರೆ ಅದು ನೋಡಿರ್ತೀರಿ, ಅದನ್ನ ನೋಡಿ ಇನ್ಸ್ಪೈರ್ ಆಗಿ ನೀಟಾಗಿ ಡ್ರೆಸ್ಅಪ್ ಮಾಡ್ಕೊಂಡು ಸಿಸ್ಟಮೆಟಿಕ್ ಆಗಿ ಯಾವುದೋ ಒಂದು ಜಾಬಿಗೆ ಹೋಗ್ತಾ ಇದ್ದೀನಿ, ಯಾವುದೋ ಒಂದು ವರ್ಕ್ ಹೋಗ್ತಾ ಇದ್ದೀನಿ, ಯಾವುದೋ ಒಂದು ಗೋಲ್ ರೀಚ್ ಆಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ಕೊಂಡು ನೀವು ಹೋದ್ರೆ ನಿಮಗೂ ಆಟೋಮೆಟಿಕ್ ಆಗಿ ಡಿಸಿಪ್ಲಿನ್ ಬರುತ್ತೆ. ಒಂದು ಒಳ್ಳೆ ಡ್ರೆಸ್ಅಪ್ ಮಾಡಿದ್ರೆ ಅಂದ್ರೆ ನೀಟಾಗಿ ಏನು ಮಾಡಬೇಕು ಅನ್ನೋಂಥ ಕಾನ್ಸಿಯಸ್ ಆಗಿ ಓದಕ್ಕೆ ಪ್ರಿಪೇರ್ ಆಗಕ್ಕೆ ಸ್ಟಾರ್ಟ್ ಆಗ್ತೀರಿ. ಸೊ ಇದಾದ್ಮೇಲೆ ನಿಮ್ದು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಏನಿರುತ್ತೆ ಅದನ್ನು ಅದನ್ನು ಟೈಟ್ ಅಪ್ ಮಾಡಕ್ಕೆ ಹೋಗ್ತೀರಿ. ಟೈಮ್ ಮ್ಯಾನೇಜ್ಮೆಂಟಲ್ಲಿ ಎಷ್ಟೊಂದು ಸೂಕ್ಷ್ಮತೆಗಳಿರ್ತಾವ ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಎಲ್ಲರೂ ಚಾ ಕುಡಿಯಕ್ಕೆ ಹೋಗ್ತೀರಿ, ಊಟಕ್ಕೆ ಹೋಗ್ತೀರಿ, ಹೊರಗಡೆ ಬಂದ್ರೆ ಅಂದ್ರೆ ಒಂದು ತಾಸು ಎರಡು ತಾಸು ಹೋಗ್ತೀರಿ, ಕರೆಕ್ಟಾ? ಮ್ಯಾಕ್ಸಿಮಮ್ ಜನ ಆಯ್ತು ಒಂದು ಫ್ರೆಂಡ್ ಸರ್ಕಲ್ ಸಿಕ್ತು, ಎಲ್ಲ ಬೆಳಗಾವಿ ಹುಡುಗರು ಸಿಕ್ಕು ಅಂದ್ರೆ ಆಯ್ತು ನಮ್ಮ ದೋಸ್ತ್ ಸರ್ಕಲ್ ರೆಡಿ ಆಗುತ್ತೆ, ಬಾಗಲಕೋಟದವ್ರು ಸಿಕ್ಕರೆ ಬಾಗಲಕೋಟದ ಒಂದು ಸರ್ಕಲ್ ರೆಡಿ ಆಗುತ್ತೆ, ವಿಜಾಪುರದವ್ರು ಸಿಕ್ಕರೆ ಅದೊಂದು ಸರ್ಕಲ್ ರೆಡಿ ಆಗುತ್ತೆ. ಅವೆಲ್ಲ ಸರ್ಕಲ್ ರೆಡಿ ಆದಾಗ ಏನಾಗುತ್ತೆ, ಏ ಬಾಲೆ ಚಾ ಕುಡಿಯಕ್ಕೆ ಹೋಗೋಣ ಅಂತ. ಚಾ ಕುಡಿಯಕ್ಕೆ ಹೋದ್ರೆ ಒಂದು ತಾಸು ಹೋಗುದು, ಮತ್ತೆ ಒಂದು ತಾಸು ಬರೋದು. ಇಲ್ಲಿ ನಿಮ್ದು ಒನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಮ್ಯಾಕ್ಸಿಮಮ್ ವ್ಯಾಲ್ಯೂಯಬಲ್ ಟೂ ಅವರ್ಸ್ ಹೋಗ್ತಾ ಇದೆ. ನಾವು ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ನಮ್ಮ ರೂಮೇ ನಮ್ಮ ರೂಮಲ್ಲೇ ನಾವು ಮೂರು ಜನ ಸಬ್ ಇನ್ಸ್ಪೆಕ್ಟರ್, ನಾವು ಎಲ್ಲರೂ ಸೇಮ್ ಬ್ಯಾಚಲ್ಲೇ ಸೆಲೆಕ್ಷನ್ ಆಗಿದ್ದೀವಿ. ಯಾಕೆ ಸೆಲೆಕ್ಷನ್ ಆಗಿದ್ವಿ ಅಂದ್ರೆ ನಮ್ಮ ಸಹವಾಸ ದೋಷ, ನಮ್ಮ ಸರೌಂಡಿಂಗಲ್ಲಿರುವಂಥ ಏನು ಫ್ರೆಂಡ್ ಸರ್ಕಲ್ ಇತ್ತು ಅದು.
ಟಿಫಿನ್ ಹೋಗುವಾಗೂ ಕೂಡ ನಾವು ಅದೇ ಡಿಸ್ಕಷನ್ ಮಾಡ್ಕೋತ ಹೋಗ್ತಿದ್ವಿ, ಯಾವ ಟಾಪಿಕನ್ನು ಓದಿದ್ವಿ, ಅವನೊಂದು ಯಾವುದೋ ಟಾಪಿಕ್ ಓದ್ತಿದ್ದ, ನಾನೊಂದು ಏನೋ ಟಾಪಿಕ್ ಓದ್ತಿದ್ದೆ. ಸೊ ಆ ಟಾಪಿಕಲ್ಲಿ ಆ ಕ್ವಶನ್ಸ್ ಯಾವ ರೀತಿ ಬರ್ತೈತಿ ಏನು ಅಂತ ಡಿಸ್ಕಷನ್ ಮಾಡ್ತಿದ್ವಿ. ನಾವು ಪ್ರತಿಯೊಂದು ಟೈಮನ್ನು ಬೇರೆ ರೀತಿಯಾಗಿ ಯುಟಿಲೈಸ್ ಮಾಡ್ತಿದ್ವಿ. ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, change of work is rest ಅಂತೇಳಿ. ಅದ್ರ ಉದ್ದೇಶ ಏನಪ್ಪ ಅಂದ್ರೆ, ನಾವು ಓದಿದ ತಕ್ಷಣನೇ ಓದ್ಬಿಟ್ಟು ಬೇರೆ ಏನೋ ಮಾಡ್ಬೇಕಂತಲ್ಲ, ಓದಿದ್ಬಿಟ್ಟು ಇನ್ನೊಂದು ಬೇರೆ ಏನಾರು ಓದ್ಬೇಕು, ಇನ್ನೊಂದೇನೋ ಆ್ಯಕ್ಟಿವಿಟಿ ಮಾಡಬೇಕು. ಅದೇನೋ ಇನ್ನೊಂದೇನೋ ಆ್ಯಕ್ಟಿವಿಟಿ ಮಾಡಿದ್ರೆ ಅಂದ್ರೆ ಆಟೋಮೆಟಿಕ್ ನಿಮ್ಮ ಮೈಂಡ್ ಫ್ರೆಶ್ ಅಪ್ ಆಗುತ್ತೆ, ಮತ್ತು ನಿಮ್ಮ ಕ್ವಾಲಿಟಿ ಆಫ್ ಪ್ರಿಪ್ರೇಷನ್ ಏನಾಗುತ್ತೆ ಅದು ಇಂಪ್ರೂವ್ ಆಗುತ್ತೆ. ಸೊ ಇದೆಲ್ಲನೂ ಆದಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್, ಇವಾಗ ಓದಿದಾದ್ಮೇಲೆ ಒಂದು ಪೀಕ್ ಅವರ್ ಬರುತ್ತೆ. ಆ ಪೀಕ್ ಅವರಲ್ಲಿ ಈ ಡಿಸ್ಕಷನ್ ಅನ್ನೋದು ಭಾಳ ಇಂಪಾರ್ಟೆಂಟು. ಡಿಸ್ಕಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಇವಾಗ ಒಂದು ಫೋರ್ ಟು ಫೈವ್ ಮೆಂಬರ್ಸ್ ನೀವು ಏನಾದರೂ ಒಂದು ಸರ್ಕಲ್ ಇತ್ತು ಅಂದರೆ ಎಲ್ಲರೂ ಒಂದೊಂದು ಬುಕ್ ಓದಿರ್ತೀರಿ. ನಾನೊಂದು ಹಿಸ್ಟ್ರಿ ಒಂದು ಬುಕ್ ಓದಿದ್ರೆ ಅವ್ರ ಹಿಸ್ಟ್ರಿ ಇನ್ನೊಂದು ಬುಕ್ ಓದಿರ್ತಾರೆ, ಕಾನ್ಸ್ಟಿಟ್ಯೂಷನ್ ಇನ್ನೊಂದು ಬುಕ್ ಓದಿರ್ತಾರೆ. ಅಥವಾ ಸೇಮ್ ಓದಿದ್ರು ಕೂಡ ಪರ್ಸ್ಪೆಕ್ಟಿವ್ ಅಥವಾ ಗ್ರಾಸ್ಪಿಂಗ್ ಏನಿರುತ್ತೆ ಅದು ಪರ್ಟಿಕ್ಯುಲರ್ ಕಂಟೆಂಟು ಬೇರೆ ಬೇರೆ ಇರುತ್ತೆ. ಇವಾಗ ನಾನು ಓದಿದಾಗ ಒಂದು ಟಾಪಿಕ್ ಓದಿದಾಗ ನಾನು ಒಂದು ಒಂದು ರೀತಿ ಅರ್ಥ ಮಾಡ್ಕೋತಿದ್ದೆ ಅಂದರೆ ಅವರು ಅದೇ ಟಾಪಿಕನ್ನು ಇನ್ನೊಂದು ರೀತಿ ಅರ್ಥ ಮಾಡ್ಕೊಂಡಿರ್ತಾರೆ. ಆ ಟಾಪಿಕಲ್ಲಿ ಬರುವಂಥ ಕ್ವಶನ್ಸನ್ನು ನಾನು ಈ ರೀತಿ ಬರ್ಬೋದು ಅಂತ ಗೆಸ್ ಮಾಡಿದರೆ ಅವ್ನು ಇನ್ನೊಂದು ರೀತಿ ಗೆಸ್ ಮಾಡಿರ್ತಾನೆ. ಸೊ ಅಂಥ ಸರ್ಕಲ್ ಇತ್ತು ಅಂದರೆ ನಿಮ್ದು ಏನಾಗುತ್ತೆ, ಆಟೋಮೆಟಿಕ್ ಆಗಿ ಆ ಎಜುಕೇಷನ್ ಏನಾಗುತ್ತೆ ಅಥವಾ ನಿಮ್ದು ಏನು ಪ್ರಿಪ್ರೇಷನ್ ಏನಾಗುತ್ತೆ ಅದು ಸ್ಟ್ಯಾಂಡರ್ಡ್ ಹೋಗುತ್ತೆ. ಸೊ ಒಳ್ಳೆ ಫ್ರೆಂಡ್ ಸರ್ಕಲ್ನ ಇಟ್ಕೊಡ್ರಿ. ಯಾಕಂದ್ರೆ ಒಂದು ಬಿಳಿ ನೀರು ಇರುತ್ತೆ ಅನ್ಕೊಡ್ರಿ, ಒಂದು ವಾಟರಲ್ಲಿ ಯಾವುದೋ ಒಂದು ಕಲರ್ ನೀವು ಜಸ್ಟ್ ಡ್ರಾಪ್ ಮಾಡಿದ್ರೆ ಆ ಕಲರ್ ತೊಗೊಂಡ್ಬಿಡುತ್ತದು. ಅಂದ್ರೆ ನಮ್ಮ ಸರೌಂಡಿಂಗ್ ಅಷ್ಟು ಇನ್ಫ್ಲೂಯೆನ್ಸ್ ಮಾಡುತ್ತೆ. ನಾವು ಒಂದು ವೈಟ್ ವಾಟರ್ ಅನ್ಕೊಂಡ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಏನಿರುತ್ತಲ್ಲ, ಯಾವ ಒಬ್ಬ ಹಲ್ಕಟ್ಟ ಹುಡುಗ ಯಾವನೋ ಒಬ್ಬ ಅಂದ್ರೆ ನಿಮ್ಮನ್ನ ಹಾಳು ಮಾಡಕ್ಕಂತಾನೆ ಬಂದಿರ್ತಾರೆ ಅವ್ರು. ಅಂಥವ್ರು ಯಾರಾದ್ರೂ ಬಂದ್ರೆ ಅವ್ರೇನಾದ್ರೂ ನಿಮ್ಮ ಸರ್ಕಲಲ್ಲಿ ಆ್ಯಡ್ ಅಪ್ ಆದ್ರೆ ನಿಮ್ದು ಏನು ಪ್ಯೂರಿಟಿ ಇರುತ್ತೆ ಅಥವಾ ನೀವು ಏನು ಉದ್ದೇಶಕ್ಕೆ ಬಂದಿರಿ ಅದನ್ನೇ ಮರೆಸಿಬಿಡ್ತಾರೆ ಅವ್ರು. ಅಂಥವ್ರು ಯಾರು ಕಂಡು ಬಂದ್ರೆ ಅಂದ್ರೆ ಯಾವುದೋ ದುಶ್ಚಟಗಳನ್ನ ಮಾಡೋರು ಇದ್ರು ಅಂದ್ರೆ ಅವ್ರನ್ನೆಲ್ಲರನ್ನೂ ಅವಾಯ್ಡ್ ಮಾಡ್ರಿ. ಸೊ ಅದಾದ್ಮೇಲೆ ಪ್ರದೀಪ್ ಈಶ್ವರ್ ಯಾವಾಗಲೂ ಒಂದು ಹೇಳ್ ಲೈನ್ ಹೇಳ್ತಿರ್ತಾನೆ. ಏನ್ ಹೇಳ್ತಿರ್ತಾರಂದ್ರೆ, ಈ ಮೋಟಿವೇಶನ್ ಅನ್ನೋದು ಒಂದು ಎಗ್ ಇದ್ದಂಗಂತೆ. ಆ ಹೊರಗಿಂದ ಹೊಡೆದ್ರೆ ಆಮ್ಲೆಟ್ ಆಗತ್ತೆ, ಒಳಗಿಂದ ಹೊಡೆದ್ರೆ ಮರಿ ಬರುತ್ತಂತ, ಹೌದಿಲ್ಲ? ಈಗ ನಾನು ಹೇಳಿದ್ದನ್ನ ನೀವು ಏನಾದ್ರು ಕೇಳಿ ಮೋಟಿವೇಟ್ ಆಗಿ ಒಂದಿನ ಎರಡು ದಿನ ಆಗ್ಬೋದು. ಆ ಮೋಟಿವೇಶನ್ ಏನಾದ್ರು ಒಳಗಡೆಯಿಂದ ಬಂತು ಅಂದ್ರೆ ಡೆಫಿನೆಟ್ಲಿ ಮರಿ ಇನ್ the sense ನಿಮ್ ಗೋಲನ್ನ ರೀಚ್ ಆಗ್ತೀರಿ ಅಂದಂಗೆ. ಆಯ್ತು, ಇದೆಲ್ಲಾನು ಕಷ್ಟಪಟ್ಟು ಓದ್ತೀವಿ, ಎಲ್ಲಾನು ಮಾಡ್ತೀವಿ, ಲಾಸ್ಟಿಗೆ ಅಲ್ಟಿಮೇಟ್ ಸೆಲೆಕ್ಷನ್ ಆಗ್ಲಿಕ್ಕಂದ್ರೆ ಏನ್ ಮಾಡ್ಬೇಕು ಸರ್? ಬರುತ್ತಿಲ್ಲ ಪ್ರಶ್ನೆ. ಆಲ್ರೆಡಿ ಏಜ್ ಮೂವತ್ತು ಬಂದಿರ್ತಾವು, ಮೂವತ್ತೆರಡು ಬಂದಿರ್ತಾವು. ಆಯ್ತು, ಇದು ಮುಗಿದ ಮೇಲೆ ಏನ್ ಮಾಡ್ಬೇಕು? ಐತೆ ಯಾರಿಗಾರ ಕ್ವಶನ್ಸ್ ಐತೆ? ಲೈಫ್ ಅಂದ್ರೆ ಬರೇ goverment ಜಾಬ್ ತಗೊಳ್ಳೋದಷ್ಟೇ ಅಲ್ಲ, ಲೈಫಲ್ಲಿ ಇದೊಂದು ಜಸ್ಟ್ ಸ್ಮಾಲ್ ಪಾರ್ಟ್ ಅಷ್ಟೇ. goverment ಜಾಬ್ ಅನ್ನೋದು ಇದು ನಮ್ಮ ಜೀವನ ನಡ್ಸೋಕೆ ಒಂದು ಜಾಬ್. ಇದನ್ನು ಬಿಟ್ಟು ಪ್ರಪಂಚ ಭಾಳ ದೊಡ್ಡದಿದೆ.
ಬೇಕಿದ್ರೆ ಕಲ್ಯಾಣ ನಗರಲ್ಲಿ ಹೋಗ್ರಿ, ಅಲ್ಲಿ ಇಡ್ಲಿ ಮಾರೋರು ದಿನಕ್ಕೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಗಳಿಸ್ತಾರೆ. ಹ್ಮ್ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಗಳಿಸ್ತಾರೆ. ಅಂಥವು ಸಾಕಷ್ಟು ಅಪಾರ್ಚುನಿಟೀಸ್ ಇದಾವೆ. ನೀವು ಹುಡ್ಕ್ಯಾಡಕ್ ನಿಂತ್ರೆ ಇವತ್ತ ನೀವು ನೆಕ್ಸ್ಟ್ ಇದ್ರೊಳಗೆ ಏನು ಫೇಲ್ ಆದ್ರೂ ಕೂಡ ನೀವು ಮುಂದೆ ಯಾವುದೋ ಒಂದು ಬೇರೆ ಬಿಸ್ನೆಸ್ ಆಗಲಿ, ಬೇರೆ ವರ್ಕ್ ಆಗಲಿ, ಅದ್ರಲ್ಲಿ ಇದಕ್ಕಿಂತಲೂ ಖುಷಿಯಾಗಿರ್ಬೋದು. ಸೊ ಯಾವುದೇ ಕಾರಣಕ್ಕೂ ಫೇಲ್ ಆದರೆ ಡಿಸಪಾಯಿಂಟ್ ಆಗಿ ಲೈಫ್ ಎಲ್ಲಾನು ಮುಗೀತಪ್ಪ, ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಹಾಳಾಯ್ತು ಅನ್ಕೋಬೇಡ್ರಿ. This is a process. ಏನಂದ್ರೆ ನಾವು ಆ, ಇದನ್ನ ಎಂಜಾಯ್ ಮಾಡಬೇಕು, ಇದರಿಂದ ಕಲೀನೂ ಬೇಕು. ಇದು ಎರಡು ಕಲಿತಾಗ ಮತ್ತೆ ಎಂಜಾಯ್ ಮಾಡಿದಾಗ ಅದರಲ್ಲಿ ಒಂದು ಆ, ಮುಂದೆ ಏನೋ ಒಂದು ಮಾಡೋಕೆ ನಮಗೆ ಹೆಲ್ಪ್ ಆಗುತ್ತೆ. ಹೆಂಗಿರ್ಬೇಕಂದ್ರೆ, ಆಯ್ತಪ್ಪ ಫೇಲ್ ಆದೆ, ಸಬ್ ಇನ್ಸ್ಪೆಕ್ಟರ್ ದಾನ ಅವನಕಿಂತ ಹತ್ತು ಪಟ್ಟು ಚಲೋ ತಂಗಿರ್ಬೇಕು ನನ್ನ ಲೈಫಲ್ಲಿ. ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಆಗಿಲ್ಲ, ಆದ್ರೂ ನನ್ನ ಲೈಫಲ್ಲಿ ನಾನು ಇದಕ್ಕಿಂತಲೂ ಹತ್ತು ಪಟ್ಟು ಅವನಕ್ಕಿಂತಲೂ ಚೆನ್ನಾಗಿರ್ಬೇಕು ಅನ್ನುವಂಥ ಹಠ ಇರ್ಬೇಕು ನಿಮ್ಮಲ್ಲಿ. ಆಗ್ಲಿಲ್ಲ ಅಂದ್ರೆ ನೀವು ಆ ರೀತಿ ಹಠ ಇಟ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಏನಾದ್ರೂ ಒಂದು ಮಾಡೇ ಮಾಡ್ತಾರೆ. ಸೊ ಇನ್ನೂ ಮಾತಾಡೋರು ತುಂಬ ಜನ ಇದ್ದಾರೆ. ಮತ್ತೆ ಸಿಕ್ಕಾಗ, ಇನ್ನೂ ಒಂದ್ಸರಿ ಸಿಕ್ಕಾಗ ಮತ್ತೆ ನಿಮಗೆ ನಾವು ಸಿಗ್ತೀವಿ. ಇನ್ನೂ ಎಲಾಬ್ರೇಟ್ ಆಗಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ರಿಲೇಟೆಡ್ ಇನ್ನೂ ಭಾಳಷ್ಟು ಡಿಸ್ಕಷನ್ ಮಾಡುವಂಥ ಪಾಯಿಂಟ್ಸ್ ಇರ್ತವೆ, ಆ ಡಿಸ್ಕಷನ್ ಮಾಡ್ತೀವಿ. ಒಂದು ಸಿಂಪಲ್ ಸ್ಟ್ರಾಟಜಿ ಇಟ್ಕೊಳ್ರಿ, ಡೆಡಿಕೇಟೆಡ್ ಆಗಿ, ಹಾನೆಸ್ಟ್ ಆಗಿ, ಕನ್ಸಿಸ್ಟೆಂಟ್ ಆಗಿ, ಪೇಷನ್ಸಿಂದ ನೀವು ಓದಿದ್ರೆ ನಿಮ್ಮ ಸಕ್ಸಸ್ಸು, ನಿಮ್ಮ ಗೋಲು ಡೆಫಿನೆಟ್ಲಿ ನೀವು ರೀಚ್ ಆಗ್ತೀರಿ. ಇಷ್ಟೆಲ್ಲ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ.